ಓಕೆ, ಹಾಯ್ ಪಲ್ಲೆ ಪೂರ, ಹಾಯ್ ಪಲ್ಲೆ ಪೂರ. ನಮಸ್ಕಾರ ಮಾತಾಡಿಗ್ಲ ಪಲ್ಲೆ, ಮಸ್ಕ ಮಾತಿರೆಗ್ಲ. ಹಾಯ್, ನಮಸ್ಕಾರ ಮಾತಿರೆಗ್ಲ. ಇನಿ ಫ್ರೈಡೆ. ನಮ್ಮ ವನಸ್ ಮತಾಂಡ್ ಒಂಜಿ ಟೈಮ್ ಏತ 4:30 ಅದ ನಾವೊಂದು ಬತ್ತಂಡ. ನಮ್ಮನೆ ಇನಿ ಪ್ಲ್ಯಾನ್ ಉಂಡು ನಮ್ಮ ಉಂಡತೆ. ಅರ್ನ ಬ್ಯಾಗ್ ಫುಲ್ ಟಾಯ್ಸ್ ಪಾಡೊಂದಿರ. ನಮ್ಮನ್ನ ಇನ್ನಿತ ಪ್ಲಾನ್ ದಾದ ಪಂಡ, ನಮ್ಮ ಪ್ರೇಮಕ್ಕನ 50th birthday ರಡ್ಡ್ ದಿನ ತುಂಬಿತ್ತಂಡ. ಆನಿಯರೆಗ್ ನಮ್ಮ ಸರ್ಪ್ರೈಸ್ ಮನ್ಪುನ ಒಂದಿತ್ತಂಡ. ಅಂಡ್ ಆಯ್ಜಿ, ನಮ್ಮ ಜ್ಞಾನೇಶ್ ಅನ್ನ ಹುಷಾರಿಜ್ಜಾಂಡ. ಅಂಚ ಅಂಚ ಇನಿಕಂದ ಪ್ಲಾನ್ ಮಲ್ದ. ಮೊಕುಲ ಅಜ್ಜಿ ಪುಲ್ಲಿ ರಡ್ಡ್ ಜನ ಮನ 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 ಅಂಚ ಇನಿಯಿಂದ ಪ್ಲಾನ್ ಮಂದ ಪೋಂದುಲ್ಲ ಇತ್ತೆ. ಅರೆಗ್ ನನಲ ಗೊತ್ತುಜ್ಜಿ ಪಂಡ ಎಂಕಲ್ ದಾದನ ಪ್ಲಾನ್ ಮಲ್ದ ಪಂದ. ಅಕ್ಲ ಇಲ್ಲಡೆ ಮಲ್ದಿನಿ. ಅರ್ನ ಹಸ್ಬೆಂಡ್ ಗೊತ್ತುಂಟು, ಸಂತೋಷ್ ಅನ್ನ ಗೊತ್ತುಂಡು. ಅರ್ನ ಪೂರ ಮೇನ್ ರೋಲ್ ಇನಿ ಅರ್ನ. ಅಂಚನೆ ಮಾತೆರ್ಲ ಒಂಜೊಂಜಿ ಡಿಶ್ ಬೊಕ್ಕ ಸ್ನ್ಯಾಕ್ ಪೂರ ಕುಕ್ ಮಲ್ತ್ ಪತ ಬರ್ಪೆರ. ಬೊಕ್ಕ ಡೆಕೋರ್ ಪೂರ ಮಲ್ತ್ ದಾಂಡ್ಗೆ ಬ್ಲ್ಯಾಕ್ ಬೊಕ್ಕ ಗೋಲ್ಡನ್ ಥೀಮ್ ಇನಿ. ಅಂಚನೆ ನಮ್ಮ ಪ್ರೇಮಕ್ಕಗ ಹೇಮಕ್ಕ ಪೋದು ಗೋಲ್ಡ್ ಕಲರ್ದ ಡ್ರೆಸ್ ಪತೊಂಬ ಇದ್ದೀರ. ಅವು ಫಿಟ್ಟಿಂಗ್ ಗೊತ್ತುಜ್ಜಿ ದಾದ ಪಂದ್ ತೂವೊಡು. ಅರೆ ಗೊತ್ತಿಪ್ಪರ್ನ ಸೈಜ್ ಅಂಚ ಅಂದಾಜಿಡ್ ಒಂಜಿ ಪತೊಂಬ ಇದ್ದೀರ. ಇತ್ತೆ ಪೋಯಿ ಬೊಕ್ಕ ಅರೆಗ್ ಅವು ಡ್ರೆಸ್ ಪಾಡ್ಪಾಡು. ಪೂರೆರ್ಲ ಬ್ಲ್ಯಾಕ್ ಪಾಡ್ನು, ಬರ್ಡೇಗಲ್ ಒಂಜಿ ಗೋಲ್ಡನ್ ಕಲರ್. ಅರೆಗ್ ಮಾತ್ರ ಮಸ್ತ್ ಖುಷಿ ಆವುದ ಪಂಡ ಆರೊಂತೆ ಏನನ್ಪಿನಿ ಜೋಕುಲ್ಲಾಕ ಅರೆಗಂತ ಮಸ್ತ್ ಖುಷಿ ಆವ್. ನನ್ನ ಒನ್ ಮಂತ್ ಅರೆಗ್ ಅವೇ ಏನ ಪನ್ಪಿನಿ ಅವೇ ಒಂಜಿ ಫನ್ ಉಡುಪೇರ. ಅಂಚ ಅಂಚ ಪೋಂದುಲ್ಲ. ಪೂರೆರ್ಲ ಆಲ್ಮೋಸ್ಟ್ 5 ಗಂಟೆ ದೊಲೈ ಬರ್ಪೇರ. ಇನ್ನು ಸಾಯಿಗಂತೂ ಗಾಡಿ ದೊಲ ಇಲ್ಲ ಬೆಚ್ಚ ಕ್ಯಾಪ್ ಪಾಡ್ದು ಕುಲ್ದಿರ. ಹಾಯ್ ಪಲ್ಲೆ. ಓ, ಸ್ವಿಮ್ಮಿಂಗ್ ಪೂಪಿನತ್ತು ನಮ್ಮ ಶ್ರೇಯಕ್ಕ ಹೌಸ್ ಪೋಪಿನ. ಆಡ ಶ್ರೇಯಕ್ಕ ಇಜ್ಜೆರ ಅವ್ರು. ಶ್ರೇಯಕ್ಕ ಇಂಡಿಯಾಡುಲ್ಲೇರು. ಹಂಗ ಅಂಚನೆ ಬೆಚ್ಚ ತಾಗಿಂತ. ಯಾನ್ ಕಿಚನ್ ಪೋದು ಅಡಿಗೆ ಮಲ್ಪ ನಿಜ ಗೊತ್ತುಜಿ, ಬೆಚ್ಚ ಅಂತ ಅದಾಗ ಅದಾಗ. ಏ ಬೆನಿಯಾ ಅದು ಅಮ್ಮ ಅಂದ್ರೆ ಅಡಿಗೆ ಮಲ್ಪೇರು. ಯಾನ್ ಅಪರೂಪ ಪೋದು ತಾಗ ಒಂದು ಬರ್ಪ ಕಿಚನ್ಗೆ ಅಂಚ. ಅತ್ತೆ ಸಾಯಿ ಮೂಲು ಕಿನ್ಯ, ಬಟ್ ಚೂರು ಬೆಚ್ಚ ತಾಗೊಂಡಲ್ಲ ಊರು ಫುಲ್ಲು ಏನನ್ಪೇನಿ ಬರ್ನ್ ಹಾಕೊಂಡು ಅಮ್ಮಗ್ಲ ತಾಗ ನನಗೆ ಎಂಕ್ಲೆಗ್ ಅಂಚ ಮಾಮಿ ಮರ್ಮಲೆಗ್ ಬೆಚ್ಚಡೆ.
ಇರ್ನ ಅಮ್ಮಮ್ಮ ಒಲ್ಲೇರ? ಅಮ್ಮಮ್ಮ ಲೇಜಿ, ಅಮ್ಮಮ್ಮ ಬರ್ಪುಚೇರಿಗೆ. ಅಮ್ಮಮ್ಮಗ ಕಾಮುಂಡ್ರಿ.
ಅಮ್ಮ ಕಾಮತ್ ಮೂರು ಬರ್ತದೆ.
ಓಲ್ ಅಮ್ಮಮ್ಮ ಬೊಡ್ಚಿ ಬರ್ಪಿನ. ವೆರಿ ಬ್ಯಾಡ್ ಅಮ್ಮಮ್ಮ. ಬೊಡ್ಚಿ ಅಮ್ಮಮ್ಮ ಇರೇಗ ಬೊಡ್ಚಾತೆ. ಅಮ್ಮಮ್ಮ ಬೊಡ್ಚಾತೆ ಇರೇಗ. ಬೋಡ ಬೊಡ್ಚಿ ಅಮ್ಮಮ್ಮ.
ಬೋದ.
ಆ?
ಬೋದ ಬರ್ಪ.
ಅಂಚ ನಮ್ಮನೆ ಇಲ್ಲಡ್ದು ಏನ ಎಗ್ ಮಸಾಲ ಪಾಡ್ದಿನ, ಬೊಕ್ಕ ಬೊಕ್ಕ ಏನೈತೀನಿ ಕುಕ್ಕು ಚಟ್ನಿ. ನಮಕ್ ಕೊಡಂಜಿ ಊರ್ದ ಅಮ್ಮನ ಫ್ರೆಂಡ್ ಬತ್ತಿತ್ತೇರು. ಅಂಚ ಆರು ಚೆನ್ನೈದ, ಚೆನ್ನೈದ ತಮಿಳ್ನಾಡುದ ಉಲ್ತನ, ಆ ಚೆನ್ನೈದಾನೆ. ಓಲ್ ಯಾರನ ಊರು ಏನ ಬನ್ನಿ. ಆ ತಮಿಳ್ನಾಡುದ ಕುಕ್ಕು ಪತ್ತೊಂಬ ಇದ್ರು. ಮಸ್ತ್ ಸೂಪರ್ ಇತ್ತು. ಪರ್ದು ಕುಕ್ಕು ಇತ್ತು. ಅವ ತಿಂದ ಎಂಕಲ್ ಬಾರಿ ಶೋಕ್ ಇತ್ತಂಡ. ಅಂಚೆನೆ ಬೊಕ್ಕ ಅಂಚೆನೆ ಸಲಾಡ್ಲ ಮಲ್ದೆ. ಮಿಕ್ಸ್ ಕಾಳು ಪೂರ ಪಾಡ್ದು, ಪಂಡ ಕಿಡ್ನಿ ಬೀನ್ಸ್, ವೈಟ್ ಬೀನ್ಸ್ ಅವು ಪೂರ ಪಾಡ್ದು, ಬೊಕ್ಕ ಚನ ಪಾಡ್ದು, ಬೊಕ್ಕ ಅವಕಾಡೋ, ಅಂಚೆ ಪೂರ ಮಿಕ್ಸ್ ಸಲಾಡ್, ಬೊಕ್ಕ ಶೋಕುದ ಕುಕ್ಕುದ ಚಟ್ನಿ.
ಬಾರಿ ಲೈಕ್ ಒಂದು ಕುಕ್ಕು.
ಕುಕ್ಕದ ಅಂದ ಅಮ್ಮಗ್ಲ ಇಷ್ಟ ಉಂಟು, ಬಾರಿ ಲೈಕ್ ಉಂಟು ಕುಕ್ಕು.
ಇಷ್ಟ.
ಚಟ್ನಿ ಗೊತ್ತಾಪು ಚಟ್ನಿ.
ಚಟ್ನಿ ನಾನು ತಿಂದಜ್ಜಿ ಚಟ್ನಿ ಸಾರಲ್ಲ ಶೋಕ್ ಆದುಂಡದು. ಇನ್ನು ಯಾನ್ ಬ್ಯಾಂಗ್ಳೂರ್ ಸ್ಟೈಲ್ ಬಸ್ ಸಾರು ಮಲ್ದೇನೆ. ಬಸ್ ಸಾರು, ರಿಕ್ಷಾ ಸಾರು, ಬಸ್ ಸಾರು. ಹೆಂಗ್ ಗೊತ್ತು ಜೈತ ಪುದರ್ ಬಸ್ ಸಾರು ದಾಯದ್ದು. ಬಟ್ ಶೋಕ್ ಆತ. ನಾನು ಯೂಟ್ಯೂಬ್ ರೆಸಿಪಿ ತೂದು ಮಲ್ದೇನೆ. ಅಂಚ ನಾನು ಸಂತೋಷ ನನ್ನ ಇಲ್ಲ ತಿಕ್ಕಗ. ಎಂಚ ಉಲ್ಲರ್ ಮಾತಕ್ಕೆಲ್ಲ?
ಒಂದೇ
ನೀರ್ ಮಂದಿನಕ್ಕ. Water melon juice. Aunty ಕಂಡೆ ಬೈದಾರ. ನಮ್ಮ ಡೆಕೋರ್ ಪೂರ ಮಂದಿರ ಏರ್ಪುರ ಮಂದಿನಿ ಇಂದು ಡೆಕೋರ್ ಡೆಕೋರ್ ಏರ್ ಏರ್ ಮಂದಿನಿ. ಚಂದ್ರಮ್ಮ ಬೈತೀರಾ? ಸಂತೋಷ ಅಣ್ಣನಕ್ಲನ ಪೂಜಾ ರೂಮ್ ಇಂದು. ಆರ್ ಮಸ್ತ್ ಮನಿ ಪ್ಲಾಂಟ್ the ದೈಪುರ ಪಾಡ್ದಿದ್ದೇರು. ಲೈಟ್ ಬಾಡ್ಗ ಲೈಟ್ ಗೊತ್ತುಜ್ಜಿ ಪ್ರೇಮಕ್ಕ ಪಾಡ್ದಿನ, ಸಂತೋಷ ಅಣ್ಣೆ ಪಾಡ್ದಿನ ಅಂದ್. ಬಟ್ ಶೋಕಾತ ಏನ್ ಏರ್ ಪಾಡ್ದಿನ ಅಣ್ಣ ಈರ ಅಕ್ಕನ? ಆ ಸಂತೋಷ ಅಣ್ಣಗೆ ಬಾರಿ ಶೋಕಾತ ಅಂದ್. ಲಾಸ್ಟ್ ಟೈಮ್ ಅವೇನ್ ಕಟ್ ಮಂದಿನ ಪೂರ. ಆ ಅವು ಒಂತಾಂಡ ಪೋಪುಂಡು. ಅಂಚ ಒಂದು ಅಕ್ಲನ ಪೂಜಾ ರೂಮ್, ಬಾಲ್ಕನಿ.
ಶೋಕೊಂಡು ಮುಲ್ತು ವ್ಯೂ. ಗುದೇಬಿಯ ಗುದೇಬಿಯ. ಎಂಗಲ್ನ ಬ್ಲ್ಯಾಕ್ ಸ್ಕ್ವಾಡ್ ಪೂರಾ ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್. ನಾನೆಲ್ಲ ಮಿಸ್ಸಿಂಗ್ ಉಲ್ಲೇರು ಉಲ್ಲೇರ ಮೊಕುಲ್ ಮೂಲ್ ಎರಡು ಜನ ಮೀಟಿಂಗ್ ಅವನುಂಡು. ಅಂಚ ಎಂಕಲ್ನ ಗೋಲ್ಡ್ ಲೇಡಿ ಬರ್ರೆ ಬಾಕಿ ಉಲ್ಲೇರು. ಮೇರ್ ಪೂಲ್ ಪಾರ್ಟಿ ಪೂರ ಪೋದು ಗಮ್ಮತ್ ಬಂದ ಬೈದಿ ಲೆಪ್ಪು ಜೇರು. ಎಂಕಲ್ನ ದಾಲ ಇತ್ತಂಡ ಪನ್ಪೇರು ನಿಕಲ್ ಲೆಪ್ಪು ಜೇರ ಅಂದ್. ಎಂಕಲ್ನ ಸೂರಜ್ ಅಣ್ಣನ ಚಾಯ್ ಚಾಯ್. ಮಲ್ಲೆಜ್ ಅವ ಅಂಚ ಚಾ ಚಾ ಆಗ್ತಾ ಉಂಟು ಚಾ. ಮೊಕ್ಲಿಗೆ ಇತ್ತೆ ಲಡಾಯಿನಿ ಇತ್ತೆ ಪಿರ ಉಪದ್ರ ಮನ್ಪರ ಒಟ್ಟಾಯಿತು. Don't touch, don't touch. ಬಲೆ ಇಂಚಿ ಇಂಚಿ ಬಲೆ ಇಂಚಿ ಬಲೆ.
Don't touch.
ಹಾ ಮೂಲ. ಹ್ಯಾಪಿ. ಅಕಲ್ ಪ್ರೇಮಕ್ಕ ಫುಲ್ ಸರ್ಪ್ರೈಸ್.
ಏನ ಏನ ಅನ್ಬಿನಿ, ಎಂಕಲ್ನ ಎಂಟ್ರಿದ ಸರ್ಪ್ರೈಸ್ ಸಕ್ಸಸ್ ಅಂಡ್ ಇತ್ತೆ ಮೇಡಮ್ನ ಔಟ್ಫಿಟ್ ಚೇಂಜ್ ಆವೊಂದುಂಡು. ಎಂಕಲ್ ಆಲ್ರೆಡಿ ಮೇಡಮ್ ದೆತೊಂದಿರ್ ಮುರಣಿ. ಅಂಚ ಅವು ಔಟ್ಫಿಟ್ ಚೇಂಜ್ ಆದ್ ನನ್ನ ಕೇಕ್ ಕಟ್ಟಿಂಗ್ ಸಕ್ಸಸ್ ಸಕ್ಸಸ್. ಶಿವಣ್ಣ, ಸಂತೋಷ್ ಅಣ್ಣನ ಪೂರ ಪ್ಲಾನ್ ಫುಲ್ ಸಕ್ಸಸ್. ಮೂಲು ಎಂಕಲ್ನ ಮುನಿಸಿಪಾಲಿಟಿ ದಾರ್ಲ ಬೇಗ ಬೈದೇರ್. ಬೇಗ ಬೇಗ ಶೋಕ ಓಡಾಡ್ತೀನ. ಅಲರ್ಜಿ ದಾರಿಯ. ಎಂಕಲ್ನ ಹೀರೋಯಿನ್ ಗೆಟ್ಟಿಂಗ್ ರೆಡಿ. ಇಷ್ಟ ಆಯ್ತಾ ಔಟ್ಫಿಟ್? ನೈ ಔಟ್ಫಿಟ್. ಹಾ, ಅಚ್ಚ. ಅರೆ ಗೊತ್ತಿಜನ್ ಪ್ಲಾನೇ ಗೊತ್ತಿಜ್ಜರೇಗ ಹಂಗೆ ತಾರ್ ಫುಲ್ ಸರ್ಪ್ರೈಸ್ ಆಯ್ರ. ಎಂಗಲ್ನ ಮೇಕಪ್ ಆರ್ಟಿಸ್ಟ್ ಬೈದಿರ. ಹಾ, ಇನ್ನು ಲೆಬ್ನಾನಿಯಾ? ಹಾ, ಅದಕ್ಕೆ ಲೆಬ್ನಾನಿ ನಮೂನೆ ತೋಜಲೆ. ಮೇಕಪ್ ಆರ್ಟಿಸ್ಟ್ ಲೆಬ್ನಾನಿಯಾ ಅಂತ. Reaction, reaction.
ಓಹೋ.
ಎಂಕಲ್ನ ಆಯುಷ್ನಲ್ಲ ಲಾಸ್ಟ್ ವೀಕ್ ಬರ್ಡೇ ಇತ್ತು, ಆಯ್ತಾ? ಕೇಕ್ ಅತ್ತೆ ಏ ಮೂಲು ಕೇಕ್ ಜನನೇ ಇಜ್ಜಿಯಾ? ಕೇಕ್ ಜನನೇ.
Ayo! Happy birthday!
ಲೀಲೋಸ್ the cake ಇತ್ತಂಡವ ಪೂರ ಖಾಲಿ.
ಅದು ಕನ್ನಡ.
ಐಟ್ ಆನ್ಲ ಇತ್ತ, ಐಟ್ ಆನ್ಲ ಇತ್ತ ತಿಂದಿನ ಐಟ್. ಏನ ಏನ ಏ ಅವು ಯೂಟ್ಯೂಬ್ ಪುರ ಬರ್ರಿಚ್ಚಿ. ಮೂಲು ಪೂರ ಕೇಕ್ದ ಒಂಜೊಂಜಿ ಕಡೆಟ್ ಆ ಮಾರ್ಕೆಟ್ ಲಕ್ಕಾತಂಡು. ಮೂಲು ಕೇಕ್ದ ಮೂಲೊಂಜಿ ಕಡೆಟ್ ಕೇಕ್ದ ಮೂಲೊಂಜಿ ಮೊಗ್ಗುಲು ಮೂಜಾನ.
ಬಿಸ್ಕೆಟ್ ಲೆಕ್ಕೊಂಡು.
ಆ ಆ ಇದು ಲೋಟಸ್ ಕೇಕ್, ಬಿಸ್ಕೆಟ್ ಲಕ್ಕಪ್ಪನ. ಏನ ಎಲ್ಲಿ ಎಂಕ ಎಲ್ಲಿಯ ಕೊರ್ಲೆ? ಮೇರೊಂಜಿ ಕಡ್ದಿನ ಸೇತು ತಿಂದಿರ. ಸಾಯಿ ಯಾವ ಏ ಅಂಚದ ಪಪ್ಪ ಕಟ್ ಮಂತ್ ಕೊರೊಂದುಲ್ಲೆ. Chicken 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 ಎನ್ನ ಅವಕಾಡೋ ಮ್ಯಾಂಗೋ ಸಲಾಡ್ ಏನಾತ ಗೊತ್ತು. ಅಂಜಲ್ ಫ್ರೈ, ಲಿಕ್ಕಿ ಬಾಬಿ ನಮ್ಮನ ಫ್ರೈ ಫ್ರೈ ಸರ್ಮನ್ ಪುನಾರ್.
ಪೂರ ಚಪ್ಪೆ ಚಪ್ಪೆ ಡುಲ್ಲೇರ್. ಎಂಕ್ ಎಲ್ಲಿಯ ಬೋಡು.
ಮುಂದೆ ಎಲ್ಲಿಯಪ್ಪ.
ಅವು ದಪ್ಪ ಉಂಡು, ಎಂಕ್ ಅನ್ಸತ್ತು ಸ್ಲೈಸ್ ತಿನ್ನ ಬೋಡು ಉಂಡಾ?
ಬೇತೆ ಮೀನುಂಡೆ ಪೂರವೇ.
ಸೇಮ್ ಮೀನಾತ?
ಸಿಮ್ಮೆ.
ಫ್ರೆಂಡ್ಸ್ ಎಲ್ಲ ಸೇರಿ, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಸೇರಿ ಕೊಟ್ಟಿದ್ದಲ್ಲ, ತುಂಬ thanks, ತುಂಬ ತುಂಬ ಧನ್ಯವಾದಗಳು.
ಸ್ತುತಿ.
ಹೀಗೆ ನಮಗೆ ಸರ್ಪ್ರೈಸ್ ಕೊಟ್ಟಿದ್ದೀವಿ, ಯಾರು ಇಲ್ಲ, ನೀವೇ ಸರಿ. ಹಾಗೆ ನಿಮಗೆಲ್ಲರಿಗೂ ಧನ್ಯವಾದಗಳು.
ಸಂತೋಷ್ಗೆ ಧನ್ಯವಾದಗಳು.
ಎಲ್ಲರಿಗೆ ಆಯ್ತಾ? ಇದು ತರ ಹೋಮ್ ತರ ಆಗಿದೆ ನನಗೆ. ನೀನು ಊರಿಗೆ ಹೋಗುವ ಹೋಮ್.
ಬೇಜಾರಾಗ್ತದೆ ನೋಡ್ತೀನಿ.
ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ thanks, ಧನ್ಯವಾದಗಳು.
Thank you. ಪ್ರೇಮಕ್ಕ ಕಿ.
Single number. Number 8. Here we go. 7 1 71 71.
ಒಂಜಿ ನಂಬರ್ಲ ಇಜ್ಜೆ ನಡವು.
7 5 75 75.
Winning money 5 dinar. ನಂಜೆಲ್ಲ ನಂಗೆ ಪೂರ ದಕ್ಕು ತಿಕ್ಕ ನೀನೀಗ ಹೆಂಗ್ 5 ದಿನಾರ್ ತಿಕ್ಕಡ ₹1000. 1000 ಅದೇ. ಹಾಂ, 1100. ಹಾಂ, ಗಜನ್ನಾಗ 10 ಬೀಡಿ. ಸೀನಿಯರ್ ನಮ್ಮ ಜೂನಿಯರ್ ತುಕ ಎಕ್ಸ್ಚೇಂಜ್ ಮನ್ಪುಗ. ಚೇರ್ಸ್ ಮನ್ಪ್ಲೆ. ತಿನ್ಪಿನೆಟ್ ಬಿಸಿಯ ಮುಕ್ಕುಳು. ಎಂಕಲ್ನ ಏನ ಪ್ರೇಮಕ್ಕನ ಬರ್ಡೇ ಗಮ್ಮತ್ತು ಡಾಂಡ್ ಅದೇ ಇತ್ತೆ ಗಂಟೆ ತಂಡ
ಚೈತ್ರ.
ಹಾ.
ಓಲ್ಲ ಬ್ಯಾರಿ ಆವಡ್ ಒಲ್ಪಲ ಒಂಜಿ ಕ್ಯಾಟ್ರಿಂಗ್ ಮಿನಿ ಇತ್ತು ಬೇರೆ ಬಲ್ಲೆ ಬೇರೆ ಬಾಜನ ಪೂರ್ಣ ಮಲ ಮಲ್ಲ ಬೊಕ ಫುಡ್ ಪೂರ ಎಡ್ಡೆ ಮನ್ಪೇರು.
ಅಂಚನೆ ದಾದ ಹೆಲ್ಪರ್ ಮಿನಿ ಮಾಡುತ್ತೀನಿ ಮೇರು ಬೇರೆ ಎಡ್ಡೆ ಪಟ ಪಟ.
ಆನಿಯನ್ ಪೂರ ಕಟ್ ಮಂತ್ ಮಾಡ್ತಾರೆ, ಬಾಜನ ದೆಕ್ಕೆರೆ.
ಬಾಜನ.
ಸಿಂಕ್ ದೆಕ್ಕೆರೆ ಪೂರ ಎಂಗಲ್ಲ.
ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ಮೇಲೆ.
ಎಂಗಲ ಗಮ್ಮತ್ತೋಡು ಪಾರ್ಟಿ ಆಂಡ್ ಇಲ್ಲ ಪೋಪಿನಿ ಜೆಪ್ಪು.
ಬಾಕಿದವರು ಮಟನ್ 3 ಕೆಜಿ ಮನ್ಪೆಗೆ 25 ಕೆಜಿ, ಬೇರೆ 5 ಕೆಜಿ ಮಂತ್ ಕೊಡ್ತೇವೆ.
ಏನೇ ಮಟನ್ ಐನ್ ಬೀಡಿಗೆ ಏನ್ ಕೊಡ್ಪೇರಿ ಮಜ್ಜಿರು?
ಒಡ್ಡಿ.
ಕೋಡಿಗೆ ಬೋ ಇದಾದೆ ಕತ್ತಲೆ ಕತ್ತಲೆ. Okay, bye, next video. Bye bye, good night. ಜೆಪ್ಪುನ್ ಇಲ್ಲ ಪೋ. ದಾದ ಇದೆ?
ಡಬಲ್ ಟಿಕೆಟ್ ಬರ್ದುಂತೀರಿ.
ಆ ಅಂದೆ ಹೆಂಗೆ ಕಣ್ಣ ನೆನಪಿರುತ್ತೆ ಪಿದಾಯ್.
ಕಮೆಂಟ್ ಲಾಸ್ಟಿಗೆ.
ಅಂದೆ ಮೇರ್ ಕುಲ್ದೆರ.
ಪಲ್ಲೆ.
ಬಾಯ್ ಬಾಯ್ ಆಯುಷ್.
ಗಂಟೆ ಬತ್ತಲೆ.
ಬಾಯ್ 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 ಮಾತೇರಲ್ಲ.
ಅಂಚನೆ ಚೈತ್ರ ಸಾಗರ್ನ ಗಂಟೆ ಒಟ್ಟು.
ಶ್ರೀ ಮೂಲ.